ಇವತ್ತು ಗೆಣಸಿನ ಜಾಮೂನ್ ತೋರಿಸ್ಕೊಡ್ತೀನಿ.
ಸಕ್ಕರೆ ಮೈದಾ ಎರಡನ್ನೂ ಬಳಸೋದಿಲ್ವಂತೆ.
ಈ ಥರ ಬೇಯಿಸ್ಕೊಂಡ್ರೆ ನೀಟಾಗಿ ಬರುತ್ತೆ.
ಜಾಸ್ತಿ ಕುದಿಸ್ಬಿಟ್ರೆ ಇದು ಪಾಕ ಆಗ್ಬಿಡುತ್ತೆ. ಹಾಂ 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 ಬೇಲ್ ಎಷ್ಟು ಚಂದ ಬೆಂದಿವೆ ನೋಡು.
ದೊಡ್ಡದಾಗಿರೋ ಒಲಲ್ಲಿ ಏನಾದ್ರು ತುರ್ಕೊಂಡ್ರೆ ಉಂಡೆಗಳು ಗಟ್ಟಿ ಗಟ್ಟಿಯಾಗಿ ಬರುತ್ತೆ.
ಹ್ಞೂ ಓಕೆ.
ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು.
ಸೊ ಇಷ್ಟು ಕರ್ದಾದ್ಮೇಲೆ ಪಾಕನೂ ಲೈಟಾಗಿ ಬಿಸಿ ಇರಬೇಕು.
ಹಾಂ, ಬಿಸಿ ಇರಬೇಕು.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಅಮ್ಮನ ಕೈ ರುಚಿಯಲ್ಲಿ ನನ್ನ ಜೊತೆ ನನ್ನ ಶ್ರೀಮತಿ ವರ್ಷ ಇದ್ದಾಳೆ. ವರ್ಷ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಇವತ್ತೇನು ತೋರಿಸ್ಕೊಡ್ತೀಯ?
ಇವತ್ತು ಗೆಣಸಿನ ಜಾಮೂನ್ ತೋರಿಸ್ಕೊಡ್ತೀನಿ.
ಗೆಣಸಿನ ಜಾಮೂನು ತುಂಬಾ ವಿಶೇಷವಾಗಿ ಅನ್ನಿಸ್ತಾ ಇದೆ. ಇದರ ವಿಶೇಷತೆ ಏನು?
ಇದಕ್ಕೆ ಇದರ ವಿಶೇಷತೆ ಏನಂದರೆ ಇದಕ್ಕೆ ಸಕ್ಕರೆ ಮತ್ತು ಮೈದಾ ಎರಡನ್ನೂ ಬಳಸೋದಿಲ್ಲ.
ಹ್ಮ್ ಸಕ್ಕರೆ ಮೈದಾ ಎರಡನ್ನೂ ಬಳಸೋದಿಲ್ವಂತೆ. ಹಾಗಿದ್ರೆ ತಡ ಯಾಕೆ ವೀಕ್ಷಕರೇ, ಬನ್ನಿ ಈ ಗೆಣಸಿನ ಜಾಮೂನನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಗೆಣಸನ್ನು ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಅದನ್ನು ಈ ಥರ ಗಾಲಿ ಥರ ಹೆಚ್ಕೋಬೇಕು. ಇದು ಗಟ್ಟಿ ಇರುತ್ತೆ, ಸ್ವಲ್ಪ ಪ್ರೆಷರ್ ಹಾಕಿ ಮಾಡಬೇಕು ಈ ಥರ.
ಹ್ಮ್ ಸೊ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ತಾ ಇದೆಯಾ?
ಹಾಂ, ಈ ಥರ ಸರ್ಕಲ್ ಶೇಪಲ್ಲಾದರೆ ನೀಟಾಗಿ ಬೇಯುತ್ತೆ.
ಹ್ಞೂ ಓಕೆ.
ಈಗ ಡೈರೆಕ್ಟಾಗೂ ಇಡ್ಬೋದು, ಬಟ್ ತುರಿಯೋಕ್ಕೆಲ್ಲ ಕಷ್ಟ ಅನಿಸುತ್ತೆ ಅಂದು ಈ ಥರ ಹೆಚ್ಕೋತಿದ್ದೀನಿ ಅಷ್ಟೇ.
ಹ್ಞೂ
ಗೆಣಸನ್ನು ಈ ರೀತಿ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಹಬೆಯಲ್ಲಿ ಬೇಯಿಸ್ಕೊತಿದ್ದೀನಿ.
ಓಕೆ.
ನಾರ್ಮಲಿ ಇಡ್ಲಿ ಹೆಂಗೆ ಬೇಯಿಸ್ತೀವೋ ಆ ಥರ ಬೇಯಿಸ್ಕೋಬೇಕು.
ಹ್ಞೂ ಸೊ ಇದು ಹಬೆಯಲ್ಲಿ ಬೆಂದ್ರೇ ಚೆನ್ನಾಗಿ ಬರುತ್ತೆ ಅಂತನಾ?
ಹಾಂ, ಯಾಕಂದರೆ ನಾರ್ಮಲಾಗಿ ಬೇಯಿಸಿದ್ರೆ ಅದರಲ್ಲಿ ನೀರಿನ ಅಂಶ ಉಳ್ಕೊಂಡ್ಬಿಡುತ್ತೆ.
ಹ್ಞೂ ಹಾಂ, ಕುದಿಸ್ಕೊಂಬಿಟ್ರೆ.
ಹಾಂ, ನೀರಲ್ಲಿ ಹಾಕಿ ಇದು ಮಾಡಿದರೆ ನೀರಿನ ಅಂಶ ಉಳ್ಕೊಂಡ್ಬಿಡುತ್ತೆ, ನೀರು ನೀರಾಗ್ಬಿಡುತ್ತೆ.
ಓಕೆ.
ಈ ಥರ ಬೇಯಿಸ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ಇದನ್ನು ಮುಚ್ತಾ ಇದ್ದೀನಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕು.
ಫ್ಲೇಮು
ಫ್ಲೇಮು ಹೈಯೇ ಇರಬೇಕು. ಇವಾಗ ಪಾಕ ಮಾಡ್ಕೋತಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪು,
ಸೊ ಇದು ಒಂದು ಕಪ್ ಅಳ್ತಾ ಇದೆಯಾ ಅದು?
ಹಾಂ ಇದು ಒಂದು ಕಪ್ ಅಳತೆ ಇದೆ, ಒಂದು ಅರ್ಧ ಕಪ್ನಷ್ಟು ಬೆಲ್ಲ ಹಾಕೋತೀನಿ.
ಹ್ಞೂ ಹ್ಞೂ ಬೆಲ್ಲ ಹಾಕೊಳ್ತಿದ್ಯಾ? ಸೊ ಇಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ತಾ ಇಲ್ಲ ನೀನು, ಬೆಲ್ಲದ ಪಾಕ ಮಾಡ್ಕೊಳ್ತಾ ಇರೋದು ಮತ್ತೊಂದು ವಿಶೇಷತೆ.
ಹಾಂ, ಇವಾಗ ನಾವು ಎಷ್ಟು ಅಳತೆ ತೊಗೊಂಡಿದ್ವೋ ಬೆಲ್ಲನ, ಅದೇ ಅಳತೆ ಅಷ್ಟು ನೀರು ಹಾಕಬೇಕು.
ಹ್ಞೂ ಹ್ಞೂ ಓಕೆ. ಸೊ ಒಂದೂವರೆ ಕಪ್ ತಗೊಂಡಿದ್ದೆ, ಈಗ ಅದಕ್ಕೆ ಒಂದೂವರೆ ಕಪ್ನಷ್ಟೇ ನೀರು ಹಾಕ್ತಾ ಇದೆಯಾ?
ಹಾಂ,
ಸೊ ಇಷ್ಟಾದಮೇಲೆ ಇದನ್ನು ಕರ್ಗೋ ಥರ ನೋಡ್ಕೋಬೇಕಾ?
ಹ್ಞೂ
ಜಾಸ್ತಿ ಕುದಿಸ್ಬಿಟ್ರೆ ಇದು ಪಾಕ ಆಗಿಬಿಡುತ್ತೆ. ಪಾಕ ಮಾಡ್ಕೊಳ್ಳೋದಲ್ಲ ಇಲ್ಲಿ ಮುಖ್ಯವಾಗಿ, ಈ ಬೆಲ್ಲ ನೀರಲ್ಲಿ ಕರಗಬೇಕಷ್ಟೇ.
ಹಾಂ ಅಷ್ಟೆ.
ಫ್ಲೇಮ್ ಲೋನೇ ಇಟ್ಕೊಂಡಿದೆಯಲ್ಲ, Medium flame.
ಮೀಡಿಯಮ್ ಇದೆ. ಹ್ಞೂ
ಓಕೆ.
ನೋಡಿ, ಈ ಥರ ಟಚ್ ಮಾಡಿದ್ರೆ ಅಂಟಾಗಿರಬೇಕು.
ಹ್ಞೂ ಹ್ಞೂ ಅಂಟಂಟು ಅನ್ನಿಸ್ಬೇಕಾ?
ಇದು ಅಂಟಿನ ಬಂದಿಲ್ಲ. ಹಾಂ, ಒಂದು ಎಳೆ ಪಾಕನೂ ಬೇಡ, ಒಂದು ಸ್ವಲ್ಪ ಅಂಟಾಗಿ ನೀರು ಥರ ಬಿಟ್ಟು ಒಂದು ಸ್ವಲ್ಪ ನೆಕ್ಸ್ಟು
ಹಾಂ ಹಾಂ ಓಕೆ, ಸ್ವಲ್ಪ ಗಟ್ಟಿ ಆಗಬೇಕು, ಫುಲ್ ಡೈಲ್ಯೂಟ್ ಆಗಿರಬಾರ್ದು.
ಹಾಂ ಒಂಚೂರು ಅಷ್ಟೆ. ಹಾಂ, ಇವಾಗ
ಹ್ಞೂ
ಟಚ್ ಮಾಡಿ ನೋಡಿದ್ರೆ ಒಂದು ಸ್ವಲ್ಪ ಅಂಟುತ್ತೆ ನಮಗೆ, ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ತಿಕ್ಕಾಗಿದೆ.
ಸ್ಲೈಟಾಗಿ. ಓಕೆ ಓಕೆ.
ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿದ ತಕ್ಷಣ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಬಿಡೋಣ.
ಹ್ಞೂ ಓಕೆ.
ಬಿಸಿ ಇರುತ್ತಲ್ಲ, ಅದರಲ್ಲೇ ಇದಾಗ್ಬಿಡುತ್ತೆ.
ಹ್ಞೂ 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 ಓಕೆ ಓಕೆ.
ಸಾಕಿಷ್ಟು.
ಇವಾಗ ಒಂದು ಹದಿನೈದು ನಿಮಿಷ ಆಗಿದೆ ವರ್ಷ.
ಹ್ಞೂ ಹಾಂ, ಇದನ್ನ ಓಪನ್ ಮಾಡಿ
ಈಗೇನು ಚೆಕ್ ಮಾಡ್ಕೋಬೇಕಾ? ಹ್ಞೂ ಹಾಂ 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 ಬೇಲ್ ಎಷ್ಟು ಚಂದ ಬೆಂದಿವೆ ನೋಡು.
ಈಗ ಚುಚ್ಕೊಂಡ್ರೆ ಸಲೀಸಾಗಿ ಹೋಗಬೇಕು ಚಾಕು.
ಹ್ಞೂ ಹ್ಞೂ
ಹಿಂಗಿದ್ರೆ ಬೆಂದಿದೆ ಅಂತ ಅರ್ಥ.
ಹ್ಞೂ
ಹಿಂಗೆ ಈಸಿಯಾಗಿ ಬೆಂದಿದೆ ಇದು. ಓಕೆ, ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಇವಾಗ ಸಿಪ್ಪೆ ಸುಲ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಇದ್ದಾಗಲೇ ಸುಲ್ಕೊಂಡ್ರೆ ಈಸಿಯಾಗಿ ಸಿಪ್ಪೆ ಬರುತ್ತೆ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಬೇಯಿಸಿರೋ ಗೆಣಸನ್ನು ಇಲ್ಲ ಮೀಡಿಯಮ್ ಇಲ್ಲ ತುಂಬ ಚಿಕ್ಕದಿರುತ್ತಲ್ವ ಅದರಲ್ಲಿ ತುರ್ಕೋಬೇಕು.
ಹ್ಞೂ ಓಕೆ.
ದೊಡ್ಡದಾಗಿರೋ ಒಲಲ್ಲಿ ಏನಾದ್ರು ತುರ್ಕೊಂಡ್ರೆ ಉಂಡೆಗಳು ಗಟ್ಟಿ ಗಟ್ಟಿಯಾಗಿ ಬರುತ್ತೆ.
ಹ್ಞೂ ಓಕೆ.
ತುರಿಬೇಕಾದ್ರೆ ಸೈಡಿನ ಗಟ್ಟಿ ಗಟ್ಟಿ ಇರೋದೆಲ್ಲ ಬರುತ್ತೆ, ಅದನ್ನು ಕೂಡ ಬಿಡಬಾರ್ದು. ಈ ಥರ ತಗೊಂಡು ಮತ್ತೆ ಹಿಂಗೆ ತುರ್ಕೋಬೇಕು. ತುರಿತಿರೋ ಗೆಣಸಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಹಾಕ್ಕೋತಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಹಾಲಿನ ಪುಡಿ ತೊಗೊಂಡಿದ್ದೀನಿ.
ಹ್ಞೂ ಓಕೆ
ಈ ಹಾಲಿನ ಪುಡಿನ ಗೆಣಸನ್ನ ಇದು ಮಾಡ್ಕೊಂಡಿದ್ದೀವಲ್ಲ, ತುರ್ಕೊಂಡಿದ್ದೀವಲ್ವ, ಆ ತುರಿದಿರೋದಕ್ಕೆ ಸ್ವಲ್ಪ ಹಾಕ್ಕೋತಾ ಕಲ್ಸ್ಕೋತಾ ಹೋಗಬೇಕು.
ಓಕೆ ಓಕೆ. ಹ್ಞೂ ಸೊ ಒಂದು ಅರ್ಧ ಕಪ್ ತೊಗೊಂಡಿದೆಯಲ್ಲ ಹಾಲಿನ ಪುಡಿನ?
ಹಾಂ ಹಾಂ ಅಷ್ಟೆ, ತುಂಬ ಏನು ಬೇಕಾಗಲ್ಲ, ಆಲ್ಮೋಸ್ಟ್ ಆಗಿಬಿಡುತ್ತೆ ಇದು ಉಂಡೆ.
ಹ್ಞೂ ಹ್ಞೂ ಸೊ ಬೈಂಡ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತದೆ ಅಷ್ಟೇ.
ಹಾಂ ಅಷ್ಟೇ ಅಷ್ಟೇ, ರುಚಿನೂ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈ ಥರ ಉಂಡೆ ಆಗಿದೆ.
ಹ್ಞೂ ಸೊ ಇಷ್ಟಾದರೆ ಸಾಕಾ?
ಹಾಂ, ಇದು ಇಷ್ಟ ಆದರೆ ಸಾಕು.
ಹ್ಞೂ
ಇದನ್ನೇನು ಹತ್ತು ನಿಮಿಷ ಐದು ನಿಮಿಷ ಅನ್ನಂಗೆ ಇಡಂಗಿಲ್ಲ, ಇನ್ಸ್ಟೆಂಟಾಗೆ ಮಾಡ್ಬೋದು.
ಹ್ಞೂ ಓಕೆ, ತಕ್ಷಣ ಮಾಡಿಬಿಡೋದೆ ಹಾಗಿದ್ರೆ.
ಹಾಂ, ಇವಾಗ ಕೈಗೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೋಬೋದು.
ಓಕೆ. ಹ್ಞೂ
ಹಚ್ಕೊಂಡು ಚಿಕ್ಕ ಚಿಕ್ಕದಾಗಿ, ನಾರ್ಮಲಿ ಜಾಮೂನ್ ಹೆಂಗೆ ಮಾಡ್ತೀವಲ್ವ ಆ ಥರ ಚಿಕ್ಕದಾಗಿ ತೊಗೊಂಡು ಈ ಥರ ಉಂಡೆ ಕಟ್ಕೋಬೇಕು.
ಹ್ಞೂ ಓಕೆ.
ತುಂಬ ಪ್ರೆಸ್ ಮಾಡಬಾರ್ದು, ಲೈಟಾಗೆ ಫಿನಿಶಿಂಗ್ ನೀಟಾಗಿ, ಎಲ್ಲೂ ಕ್ರ್ಯಾಕ್ಸ್ ಇಲ್ದಂಗೆ ನೀಟಾಗಿ ಹಿಂಗೆ ಮಾಡ್ಕೋಬೇಕು ಈ ಥರ.
ಹ್ಞೂ ಹ್ಞೂ ಓಕೆ. ಜಾಮೂನ್ಗಳನ್ನು ನಾವು ಹೇಗೆ ಗುಂಡು ಮಾಡ್ಕೊಳ್ತೀವಲ್ಲ ಆ ಥರ.
ಹಾಂ ಅಷ್ಟೇ.
ಕ್ರ್ಯಾಕ್ಸ್ ಇದ್ದರೆ ಒಡೆದಾಗ್ಬಿಡುತ್ತೆ, ಎಣ್ಣೆಲಿ ಹಾಕ್ಬಿಟ್ಟು ಹಾಂ ಒಡೆದೋಗ್ಬಿಡುತ್ತೆ.
ಹ್ಞೂ ಕರಿಯುವಾಗ ಒಡೆದೋಗುತ್ತೆ. ಓಕೆ.
ಇದೇ ಥರ ಎಲ್ಲದನ್ನೂ ಮಾಡ್ಕೋತೀನಿ. ಜಾಮೂನ್ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡ್ತೀನಿ. ಹಾಂ, ಇದು ಮೇಲೆ ಬಂತಲ್ವಾ, ಇದು ಫುಲ್ ಕಾದಿದೆ ಅಂತ ಅರ್ಥ. ಇವಾಗ ಫ್ಲೇಮ್ನ ಕಡಿಮೆ ಇಟ್ಕೊಂಡು ಒಂದೊಂದೇ ಜಾಮೂನ್ನ ಹಾಕೋತಾ ಒಂದೊಂದೇ ಜಾಮೂನ್ನ ಈ ಥರ ಬಿಡಬೇಕು. ಹಾಕಿದ ತಕ್ಷಣ ಕೈ ಆಡಿಸ್ಬಾರ್ದು.
ಸೊ ಹಾಕಿದ ತಕ್ಷಣ ಕೈ ಆಡಿಸ್ಬಿಟ್ರೆ ಒಡೆದೋಗೋ ಸಾಧ್ಯತೆ ಇರುತ್ತೆ, ಅದಕ್ಕೋಸ್ಕರ ಈ ಥರ ಬಿಟ್ಬಿಡೋದು.
ಹಾಂ ಹಾಂ
ಎಣ್ಣೆ ಚೆನ್ನಾಗಿ ಕಾದಿರೋದು ತುಂಬ ಮುಖ್ಯ ಅಲ್ಲ ಇಲ್ಲಿ.
ಹಾಂ ಹೌದು. ಫ್ಲೇಮ್ ಕಮ್ಮಿನೇ ಇರಬೇಕು, ಜಾಸ್ತಿ ಇಟ್ಟರೆ ಹೊರ್ಗಡೆ ಬೆಂದಿರುತ್ತೆ, ಒಳಗಡೆ ಬೆಂದೇ ಇರಲ್ಲ.
ಹ್ಞೂ ಹ್ಞೂ ಓಕೆ ಓಕೆ, ಹೊರಗಡೆ ಬೆಂದು ಬಿಡುತ್ತೆ, ಆದರೆ ಒಳಗಡೆ ಬೇಯೋದಿಲ್ಲ.
ಹಾಂ ಹಾಂ
ಹಾಗಾಗಿ ಫ್ಲೇಮ್ ಕಡಿಮೆ ಇರಲಿ.
ಹಾಂ
ಸೊ ಈ ಥರ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಜಾಮೂನ್ಗಳನ್ನು ಒಂದೊಂದೇ ಸರಿ ಕರ್ಕೋಬೇಕು.
ಹ್ಞೂ ಓಕೆ. ಇದು ಸ್ಪೂನ್ನ ಎಣ್ಣೆಲಿ ಅಷ್ಟೇ ಅನ್ಕೋಬೇಕು, jamun ಟಚ್ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ ಓಕೆ
ಹಿಂಗೆ ಅಂದ್ಕೊಂಡ್ರೆ ಎಲ್ಲ ಬೇಯುತ್ತವೆ.
ಓಕೆ,
ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ.
ಹೌದು. ಸೊ ನೀನು ಯಾವ jamun ಕರಿತಾ ಇದೀಯಾ ಅಂತಂದರೆ, ನಾರ್ಮಲ್ ನಾವು ಏನು ರೆಡಿ ಮಿಕ್ಸ್ ಜಾಮೂನ್ಗಳನ್ನು ಮಾಡ್ತಿದ್ದೀವಲ್ಲ ಮಾಡ್ತಿರ್ತೀವಲ್ಲ ಆ ಥರ ಫೀಲ್ ಆಗ್ತಿದೆ.
ಹಾಂ, ಟೇಸ್ಟ್ ಅದಕ್ಕೂ ಚೆನ್ನಾಗಿರುತ್ತೆ.
ಹೌದಾ?
ಹ್ಞೂ
ನೋಡೋಣ. ಮತ್ತು ನನಗಿದ್ರಲ್ಲಿ ಈ ಡೀಪ್ ಫ್ರೈ ಮಾಡೋದನ್ನು ಬಿಟ್ಟು, ಇದು ಎಣ್ಣೆಯಲ್ಲಿ ನಾವು ಕ ಕರಿತಾ ಇದ್ದೀವಿ ಅನ್ನೋದನ್ನು ಬಿಟ್ಟು ಬೇರೆಲ್ಲನೂ ಈ jamun ಬಗ್ಗೆ ತುಂಬ ಹೆಲ್ದಿ ಅಂತ ಅನ್ನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ನೀನು ನೀನು ಹೇಳ್ದ ಹಾಗೆ ಇಲ್ಲಿ ಮೈದಾ ಬಳಕೆ ಆಗ್ತಾ ಇಲ್ಲ, ಆಮೇಲೆ ಗೆಣಸಿಂದ ಮಾಡ್ತಾ ಇದ್ದೀವಿ.
ಹ್ಞೂ
ಗೆಣಸು ಒಂದು superfood ಅಂತಾರೆ ಇದನ್ನು.
ಹಾಂ
ಪ್ರತಿ ಅಂತಂದರೆ ಚಿಕ್ಕ ವಯಸ್ಸಿಂದ ಇಟ್ಕೊಂಡು ಪ್ರತಿಯೊಬ್ಬರೂ ವಯಸ್ಸಾದವ್ರವರೆಗೂ ಎಲ್ರಿಗೂ ಇದು ಒಳ್ಳೆಯದೇ ಗೆಣಸು ಅಲ್ವಾ?
ಹಾಂ ಹ್ಞೂ
ಆಮೇಲೆ ಇನ್ನೊಂದು, ನೀನು ಸಕ್ಕರೆ ಬಳಸ್ತಾ ಇಲ್ಲ ಪಾಕಕ್ಕೆ, ಬೆಲ್ಲ ಬಳಸ್ತಾ ಇದೀಯಾ.
ಹಾಂ
ಹಾಗಾಗಿ ಇದು ತುಂಬಾ ಹೆಲ್ದಿಯಾಗಿರೋ ಒಂದು ಸ್ವೀಟ್ ಅಂತ ನಾವು ಅನ್ಬೋದು.
ಹಾಂ ಓಕೆ.
ಸೊ ಒಳ್ಳೆ ಬಣ್ಣಕ್ಕೆ ಅಂತಂದರೆ jamun ಬಣ್ಣ ಬರ್ತಾ ಇದೆ, ತುಂಬ ಅಟ್ರಾಕ್ಟಿವ್ ಆಗು ಕಾಣಿಸ್ತಾ ಇದೆ. ಈಗ ಇದು ಯಾವ ಹಂತದಲ್ಲಿ ಎತ್ಕೋಬೇಕು ಅನ್ನೋದನ್ನು ತೋರಿಸು.
ಹ್ಞೂ
ಸೊ ಇಲ್ಲೇನು ಹಿಟ್ಟು ಬಳಸ್ತಾ ಇಲ್ಲ, ಹಾಗಾಗಿ ಒಳಗಡೆ ಬೇಯದೇ ಇರೋ ಸಾಧ್ಯತೆ ಸ್ವಲ್ಪ ಕಡಿಮೆನೆ, ಆದ್ರೂ ನೀಟಾಗಿ ಬೇಯಬೇಕಲ್ಲ.
ಹ್ಞೂ ಕಡಿಮೆ. ಹ್ಞೂ
ಮತ್ತು ಇನ್ನೊಂದು ಅಂತಂದರೆ ಆಲ್ರೆಡಿ ಗೆಣಸು ಒಂದು ರೌಂಡು ಹಬೆಯಲ್ಲಿ ಬೆಂದಿದೆ, ಆಯಿತಾ?
ಇಷ್ಟ ಆಗಿದೆ. ಹ್ಞೂ ಹಾಂ, ಇದು ತಗೊಂಬಿಡೋಣ.
ಸೊ ಇಷ್ಟು ಕರ್ದಾದ್ಮೇಲೆ ಇದನ್ನು ತಕ್ಕೊಂಡಿಟ್ಕೋಬೇಕು.
ಹ್ಞೂ ಹ್ಞೂ
ಸೊ ಕರೆದ ತಕ್ಷಣ ಒಂದು ಎರಡು ನಿಮಿಷ ಈ ಥರ ಪಕ್ಕಕ್ಕೆ ಇಟ್ಕೋಬೇಕಾ ಅಥವಾ ನೇರವಾಗಿ ಪಾಕಕ್ಕೆ ಹಾಕ್ಬಿಡೋದಾ?
ಇಲ್ಲ ಇಲ್ಲ, ಒಂದೆರಡು ನಿಮಿಷ ಬಿಟ್ಟು, ಒಂದು ಸ್ವಲ್ಪ ಎರಡೇ ನಿಮಿಷ, ಮತ್ತೆ ಜಾಸ್ತಿನೂ ಅಲ್ಲ.
ಹ್ಞೂ, ಮೈ ಆರ್ಬೇಕಿವು. ಹೌದು. ಓ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವರ್ಷ ಇವು, ಸುಮ್ಮನೆ ಹೇಳೋದಲ್ಲ.
ಸೇಮ್ jamun ಥರನೇ ಕಾಣ್ತಿದೆ ಅಲ್ವಾ?
ಹೌದು ಹೌದು ಹೌದು, ಜಾಮೂನೇ ಅಲ್ವಾ ಮತ್ತೆ?
ಜಾಮೂನೇ ಹೌದು, ನಾರ್ಮಲ್ jamun ಥರನೇ ಇದೆ.
ನಾರ್ ಕರೆಕ್ಟ್ Correct correct.
ಇವಾಗ ಕರ್ದಿರೋ ಜಾಮೂನ್ನ ಬಿಸಿ ಇದೆ ಒಂದು ಸ್ವಲ್ಪ, ಪಾಕನೂ ಬಿಸಿ ಇರಬೇಕು.
ಹ್ಞೂ ಓಕೆ ಓಕೆ.
ಬಿಸಿ ಇದ್ದಾಗ ಈಗ ಒಂದೊಂದೇ ಹಿಂಗೆ ಹಾಕೋತಾ ಇರಬೇಕು.
ಸೊ jamun ಕರೆದು ಒಂದು ಒಂದು ನಿಮಿಷ ಅದು ಮೈ ಆರಿದ ತಕ್ಷಣ ಹಾಕ್ಬಿಡೋದು.
ಹಾಂ, ಬಿಸಿ ಇರಬೇಕು.
ಪಾಕನೂ ಲೈಟಾಗಿ ಬಿಸಿ ಇರಬೇಕು. ಓಕೆ.
ಹಿಂಗೆ ಹಾಕಿಟ್ರೆ ಇದನ್ನು ಒಂದೆರಡು ತಾಸು ಬಿಡಬೇಕು.
ಓ, ಎರಡು ತಾಸು ಬಿಡಬೇಕಾ? ಹ್ಞೂ ಓಕೆ.
ಬಿಟ್ಟರೆ ಪಾಕ ನೀಟಾಗಿ ಹೀರ್ಕೊಳ್ಳುತ್ತೆ. ಆವಾಗ ತಿನ್ನೋಕ್ಕೆ ತುಂಬ ರುಚಿ ಇರುತ್ತೆ. ಇದೇ ರೀತಿ ಎಲ್ಲ ಜಾಮೂನು ಕರ್ಕೊಂಡು ಈ ಪಾಕಕ್ಕೆ ಹಾಕ್ಬಿಡ್ತೀನಿ. ಇವಾಗ ಎರಡು ತಾಸು ಆಗಿದೆ, ಸರ್ವ್ ಮಾಡ್ಕೊಳ್ಳೋಣ.
ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇವೆ ಜಾಮೂನ್ಗಳು.
ಹಾಂ,
ಸೊ ಬೆಲ್ಲ ಬಳಸಿರೋದ್ರಿಂದ ಈ ಥರ ಡಾರ್ಕ್ ಬಣ್ಣಕ್ಕೆ ತಿರುಗಿವೆ ಇವು.
ಹ್ಞೂ, ಗೆಣಸಿನ jamun ರೆಡಿಯಾಗಿದೆ.
ಹ್ಞೂ
ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿ.
ನೋಡೋದಕ್ಕಂತೂ ರೆಗ್ಯುಲರಾಗಿ ನಾವೇನು ಮಾಡ್ತೀವಲ್ಲ ಜಾಮೂನು, ಅದೇ ಥರ ಕಾಣಿಸ್ತಾ ಇದೆ.
ಹ್ಞೂ
ಸಖತ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಮತ್ತು ಬೆಲ್ಲದ ಪಾಕ ಇರೋದು ತುಂಬ ವಿಶೇಷ ಅಂತ ಅನಿಸ್ತಾ ಇದೆ. ಬನ್ನಿ, ತಡ ಮಾಡ್ದೇ ಇವುಗಳ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡ್ಬಿಡೋಣ. ಮೊದಲಿಗೆ ತಿಂದು ನೋಡಿದಾಗ ನನಗೆ ನಾರ್ಮಲ್ ನಾವೇನು jamun ತಿಂತೀವಲ್ಲ ಅದೇ ಟೇಸ್ಟ್ ಅಂತ ಅನ್ನಿಸ್ತಾ ಇದೆ.
ಹ್ಞೂ.
ಅಷ್ಟೇ ರುಚಿಯಾಗಿದೆ. ಹ್ಞೂ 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 ವಾವ್, ನಿಜಕ್ಕೂ ತುಂಬಾ ಅದ್ಭುತವಾಗಿದೆ ಈ ಜಾಮೂನು. ಎರಡು ವಿಶೇಷತೆಗಳನ್ನು ನಾವಾಗಲೇ ಹೇಳಿದ್ವಿ. ಒಂದು, ಇದರಲ್ಲಿ ಸಕ್ಕರೆ ಬಳಕೆ ಆಗಿಲ್ಲ ಅನ್ನೋದು ವಿಶೇಷ ಅನಿಸಿದ್ರೆ, ಟೇಸ್ಟ್ ನಾವು ನಾರ್ಮಲ್ ಏನು ತಿಂತೀವಲ್ಲ ಆ ಜಾಮೂನಿಗೆ ಯಾವುದೇ ರೀತಿ ಕಡಿಮೆ ಇಲ್ಲ. ಮತ್ತು ಗೆಣಸನ್ನು ಬಳಸಿರೋದು ನಮಗೆ ಮೊದಲಿಗೆ ಸ್ವಲ್ಪ ತಿಂದಾಗ ಗೊತ್ತಾಗಲ್ಲ, ತಿಂತಾ ತಿಂತಾ ಸ್ಲೈಟಾಗಿ ಆ ಗೆಣಸಿನ ಫ್ಲೇವರ್ ಬರೋದಕ್ಕೆ ಶುರುವಾಗುತ್ತೆ. ಆದರೆ ನಾವೇನು ಜಾಮೂನನ್ನು ನಾರ್ಮಲಿ ಮಾಡ್ಕೊಂಡು ತಿಂತೀವಲ್ಲ ಅಷ್ಟೇ ಅದ್ಭುತವಾಗಿದೆ. ಇನ್ನೂ ಹೇಳೋದಾದರೆ ಅದಕ್ಕಿಂತನೂ ಅದ್ಭುತವಾಗಿದೆ ಇದರ ಟೇಸ್ಟು ಅಂತಲೇ ಹೇಳಬಹುದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ವರ್ಷ ಬಂದ್ಬಿಟ್ಟು ಯಾವ ರೀತಿ ಈ ಗೆಣಸಿನ ವಿಶೇಷವಾದ ಜಾಮೂನ್ನ ಸಕ್ಕರೆ ಮೈದಾ ಬಳಸ್ತೇನೆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ಖಾದ್ಯಗಳನ್ನು ನಾವು ನಿರಂತರವಾಗಿ ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮೂಲಕ ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ಇನ್ನೂ ನೀವು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.